ಸರ್ ನಮಸ್ತೆ. ಇದು 4 ಗುಂಟೆ ಸೈಟ್ಗಾಗುವಂಥ ಜಾಗ. K M doddi ಲಿ, K M doddi town ವ್ಯಾಪ್ತಿಗೆ ಬರುವಂಥ ಜಾಗ ಇದು. ಅಂದರೆ ಮೆಳ್ಳಳ್ಳಿ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ. ಇದು ಮೆಳ್ಳಳ್ಳಿ ಗ್ರಾಮ, ಮೆಳ್ಳಳ್ಳಿ ಈ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ 4 ಗುಂಟೆ ಜಾಗ. ಈ ಜಾಗದಲ್ಲಿ 6 ತೆಂಗಿನ ಮರಗಳಿವೆ. ಫಲ ಬಿಡ್ತಾ ಇರುವಂಥ 3 ತೆಂಗಿನ ಮರ ಇವೆ. ಹಿಂದೆ 4 ಸಸ್ಯಗಳಿವೆ, 7 ತೆಂಗಿನ ಸಸ್ಯಗಳಿದೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಕಲ್ಲು ಹಾಕಿದ್ದಾರೆ, ಅದ್ಬಸ್ತ್ ಕಲ್ಲು ಇದು. 4 ಗುಂಟೆಗೆ ಅದ್ಬಸ್ತಾಗಿ ಬರ್ತಿನೂ ಸಹ ಹೊಡೆದಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಮನೆ ಮಾಡ್ಕೊಂಡಿರೋಕ್ಕೆ ಸೈಟ್ಗೆ ಬೇಕು ಅಂತ ಆಸಕ್ತರು ಈ 4 ಗುಂಟೆಯನ್ನು ಪರ್ಚೇಸ್ ಮಾಡ್ಕೋಬೋದು. ನೋಡಿ, 4 ಗುಂಟೆ ತುಂಬ ಚೆನ್ನಾಗಿದೆ. ಅದೇ ಲೇಔಟ್, ಅದು ಲೇಔಟ್ ಮಾಡಿದ್ದಾರೆ ನೋಡಿ. ಲೇಔಟ್ ಅಟ್ಯಾಚ್ ಆಗಿ ಈ 4 ಗುಂಟೆಗೆ ಅಟ್ಯಾಚ್ ಆಗಿ ಲೇಔಟ್ ಇದೆ. ಯಾರು ಆಸಕ್ತರಿದ್ದರೆ CK property ಸಂಪರ್ಕಿಸಿ. KM Doddi ಪಕ್ಕ ಮೆಳ್ಳಳ್ಳಿ ಗ್ರಾಮದಲ್ಲಿ ಇರುವಂಥ ಜಾಗ ಇದು. 4 ಗುಂಟೆ. ಇಲ್ಲಿ ಅದ್ಬಸ್ತ್ ಕಲ್ಲು ಹಾಕಿದ್ದಾರೆ ನೋಡಿ, ಇದು ಅದ್ಬಸ್ತ್ ಕಲ್ಲು. ಈ ಕಡೆ ರೋಡ್ ಚಾನಲ್, ಇದು ಚಾನಲ್ ರೋಡ್ ಅಟ್ಯಾಚ್ ಇರುತ್ತೆ. ಅದೇ ಮೆಳ್ಳಳ್ಳಿ ಗ್ರಾಮ. ಜಾಗ ತುಂಬ ಇದೆ. ಹೈವೇಯಿಂದ ಒಳಕ್ಕೆ 300 ಮೀಟ್ರು, ಮದ್ದೂರು ಮಳವಳ್ಳಿ ಹೈವೇಯಿಂದ ಒಳಕ್ಕೆ 300 ಮೀಟ್ರ್ ಒಳಗಿದೆ ಜಾಗ. ಯಾರು ಆಸಕ್ತರಿದ್ದರೆ CK property ಸಂಪರ್ಕಿಸಿ. ನಮಸ್ತೆ.